ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ನರ ದೌರ್ಬಲ್ಯಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕೂಡ ಹೆಚ್ಚಾಗಲಿಕ್ಕೆ ಇದು ಸಹಾಯವಾಗುತ್ತೆ. ನುಗ್ಗೆ ಗಿಡದ ಹೂವಿನಿಂದ ಒಂದು ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಉಪಯುಕ್ತವಾದಂಥದ್ದು, ದೇಹಕ್ಕೆ ತುಂಬ ಪೌಷ್ಟಿಕಾಂಶವನ್ನು ತರ್ತಕ್ಕಂಥ ಒಂದು ಅಂಶ ಇದರಲ್ಲಿದೆ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿನಿತ್ಯದಂತೆ ಇವತ್ತು ಕೂಡ ಒಂದು ಹೊಸ ಅಡುಗೆಯನ್ನು ಪರಿಚಯಿಸ್ತಾ ಇದ್ದೀನಿ. ಆ ಅಡುಗೆಯಲ್ಲಿ ಔಷಧಿ ಗುಣಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಸೊ ಇವತ್ತಿನ ಅಡುಗೆ ಅಂತ ಹೇಳಿದ್ರೆ ಒಂದು ನುಗ್ಗೆ ಗಿಡದಲ್ಲಿ ಹೂ ಸಿಗ್ತಕ್ಕಂಥದ್ದು. ಸೊ ಈ ನುಗ್ಗೆ ಹೂವಿಂದ ತುಂಬ ಉಪಯೋಗಕಾರಿಯಾದಂಥ ಅಂಶಗಳಿದೆ. ಸೊ ನುಗ್ಗೆ ಹೂವಿಂದ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಮೆದುಳು ವರ್ಧಕವಾಗಿ ಕೆಲಸ ಮಾಡುತ್ತೆ ಮತ್ತು ಪುರುಷರಲ್ಲಿ ಕಾಮಾಸಕ್ತಿಯನ್ನು ಹೆಚ್ಚಿಸುವಲ್ಲಿ ಕೆಲಸ ಮಾಡುತ್ತೆ, ನರ ದೌರ್ಬಲ್ಯಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕೂಡ ಹೆಚ್ಚಾಗಲಿಕ್ಕೆ ಇದು ಸಹಾಯವಾಗುತ್ತೆ. ಇಂಥ ಒಂದು ನುಗ್ಗೆ ಗಿಡದ ಹೂವಿನಿಂದ ಒಂದು ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇಂಥದ್ದನ್ನೆಲ್ಲ ನಾವು ತಿನ್ನೋದಿಲ್ಲ. ನುಗ್ಗೆಕಾಯಿ ತಿಂದಿರ್ತೀವಿ, ಅಪರೂಪಕ್ಕೆಲ್ಲ ನುಗ್ಗೆ ಸೊಪ್ಪನ್ನು ಬಳಸಿರ್ತೀವಿ, ಆದರೆ ನುಗ್ಗೆ ಹೂವನ್ನು ನಾವು ಬಳಸಿರೋದಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಬಳಸ್ಬೋದು ಅನ್ನೋದು ನಾನು ತೋರಿಸ್ತಾ ಇದ್ದೀನಿ. ಈ ನುಗ್ಗೆ ಹೂವಿನ ಜೊತೆಗೆ ಕೆಲವೊಂದು ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಸೊ ತುಂಬಾ ಹೂವು ಸಿಕ್ಕರೆ ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಸೊಪ್ಪು ಹೂವೇ ಸಿಕ್ಕರೆ ನುಗ್ಗೆ ಹೂವೇ ಒಂದೇ ಸಾಕಾಗತ್ತೆ. ಹೆಚ್ಚು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಹೂ ಜೊತೆಗೆ ಸ್ವಲ್ಪ ಸೊಪ್ಪುಗಳನ್ನು ಬಳಸೋದು. ಅದರಲ್ಲಿ ಸಬ್ಬಸಿಗೆ ಸೊಪ್ಪು ಕೂಡ ಒಂದು ಬಾಣಂತಿಯ ಆರೈಕೆಯನ್ನು ಮಾಡುತ್ತೆ, ಗರ್ಭಿಣಿಯ ಆರೈಕೆಯನ್ನು ಮಾಡುತ್ತೆ, ಹಾಲು ಉತ್ಪತ್ತಿಯನ್ನು ಚೆನ್ನಾಗಿ ಮಾಡುತ್ತೆ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಹೀಗೆ ಈ ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪು, ಈ ಥರದ್ದು ನಿಮಗೇನು ಸೊಪ್ಪು ಸಿಗುತ್ತೋ ಅದನ್ನು ಬಳಸ್ಕೊಳ್ಬೋದು. ನಾನು ಇಷ್ಟು ಸೊಪ್ಪುಗಳನ್ನು ತೊಗೊಂಡಿದ್ದೀನಿ. ಇದೆರಡನ್ನು ಉಪಯೋಗಿಸ್ಕೊಂಡು ಒಂದು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಕಾಯಿ ತುರಿ ಅವಶ್ಯಕತೆ ಇದೆ, ಈರುಳ್ಳಿ ಅವಶ್ಯಕತೆ ಇದೆ, ಈರುಳ್ಳಿ ಇರಲೇಬೇಕು, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಕರಿಬೇವು, ರುಚಿಗೆ ಉಪ್ಪು, ಒಗ್ಗರಣೆಗೆ ತುಪ್ಪವನ್ನು ತೊಗೊಂಡಿದ್ದೀನಿ. ಇದೆಲ್ಲವೂ ಎಲ್ಲ ಪಲ್ಯದಲ್ಲಿ ಬಳಸೋದು ಸಾಮಾನ್ಯ, ವಿಶೇಷ ಏನಲ್ಲ. ಆದರೆ ವಿಶೇಷ ಏನಂತ ಹೇಳಿದ್ರೆ ನುಗ್ಗೆ ಗಿಡದ ಹೂವನ್ನು ಬಳಸ್ತಾ ಇರುವಂಥದ್ದು. ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಸ್ಟೋವ್ ಮೇಲೆ ಬಾಣಲೆಯನ್ನಿಟ್ಟು ಹಚ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ.
ಒಂದು ಕಾಲು ಬಟ್ಲಷ್ಟು ತುಪ್ಪ. ಎಣ್ಣೆ ಕಾದಿದೆ, ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆಯನ್ನು ಆ್ಯಡ್ ಮಾಡೋಣ, ಸ್ವಲ್ಪ ಕಡಲೆಬೇಳೆ. ಇವೆಲ್ಲವೂ ಕ್ರಿಸ್ಪಿಯಾಗಿ ಪಲ್ಯದಲ್ಲಿ ಸಿಗ್ತಾ ಇದ್ದರೆ ತುಂಬ ಖುಷಿ ಕೊಡುತ್ತೆ. ಖಾರಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ. ಒಗ್ಗರಣೆಯಲ್ಲಿ ಇಂಗು ಸಾಮಾನ್ಯವಾಗಿ ಬಳಸ್ತಾ ಇರಿ, ಇದರಿಂದ ಡೈಜೆಷನ್ಗೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಳ್ಳೋಣ. ಅರಿಶಿಣ ಪುಡಿಯನ್ನು ಸೇರಿಸಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಬಣ್ಣ ನೋಡ್ತಾ ಇದ್ದೀರಾ, ಗೊತ್ತಾಗ್ತಿದೆ, ಗರಿ ಗರಿ ಬಂದಿದೆ. ಈಗ ಇದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಾಗಾದ್ಮೇಲೆ ಮಿಕ್ಕ ಸೊಪ್ಪನ್ನು ನಾವು ಹಾಕ್ಕೊಳ್ಬೇಕು. ಈಗ ತೊಳೆದು ಇಟ್ಕೊಂಡಿರ್ತಕ್ಕಂಥ ನುಗ್ಗೆ ಗಿಡದ ಹೂವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬರೀ ಇದೊಂದರಿಂದನೂ ನೀವು ಪಲ್ಯ ಮಾಡಬಹುದು, ಜಾಸ್ತಿ ಸಿಕ್ಕರೆ ತೊಂದರೆ ಇಲ್ಲ. ಅದೊಂದೇ ಹೂವನ್ನು ನೀವು ಬಳಸ್ಕೊಂಡು ಮಾಡ್ಕೊಳ್ಬೋದು. ನಾನು ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದನ್ನೇ ಮಾಡೋಷ್ಟು ನಿಮ್ಮ ಮನೇಲಿ ಗಿಡ ಇದ್ದು ಸಿಗ್ತಿದೆ ಅಂತ ಹೇಳಿದ್ರೆ ಖಂಡಿತ ಮಾಡ್ಕೊಳ್ಳಿ. ಇಷ್ಟೇ ಹಾಕಿದ್ರೆ ನುಗ್ಗೆ ಗಿಡದ ಹೂವಿಂದು ಪಲ್ಯ ಆಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಉದ್ದೇಶ ಏನಂದರೆ ಸೊಪ್ಪಿನ ಕಂಟೆಂಟ್ ಕೂಡ ಒಳ್ಳೆಯದು ಅನ್ನೋದಕ್ಕೋಸ್ಕರ. ಮತ್ತು ಯಾರಿಗೋ ಅಷ್ಟು ಹೂವು ಸಿಕ್ಕಿಲ್ಲ ಅಂತ ಹೇಳಿದಾಗ ಇಷ್ಟರಲ್ಲಿ ಯಾರಿಗೆ ಮಾಡೋದು ಅಂತ ವೇಸ್ಟ್ ಮಾಡಬೇಡಿ. ಅಟ್ಲೀಸ್ಟ್ ಒಂದೊಂದು ಸ್ಪೂನ್ ಆದರೂ ಅವ್ರಿಗೆ ಸೊಪ್ಪು ಮತ್ತು ಹೂವು ಹೋಗಿದ್ರೆ ಉತ್ತಮವಾಗಿರುತ್ತೆ.
ಒಂದು 5ರಿಂದ 10 ನಿಮಿಷದಲ್ಲಿ ನಿಮ್ಮ ಅಡುಗೆ ಕೂಡ ಮುಗಿದೋಗುತ್ತೆ ಈ ಥರ ಈಸಿಯಾಗಿ ಮಾಡಿಕೊಂಡ್ರೆ. ಮತ್ತು ನೀವು ಬೇಯಿಸಿದಾಗ ಸಾಕಷ್ಟು ಔಷಧಿ ಗುಣಗಳನ್ನ ಕಳ್ಕೊತೀರ. ಹೀಗೆ ಫ್ರೈ ಮಾಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಆಪ್ಷನಲ್. ನಿಮಗೆ ಟೊಮೆಟೊ ಇಷ್ಟ ಆಗುತ್ತೆ ಅಂದರೆ ಟೊಮೆಟೊ ಹಾಕ್ಕೊಳ್ಳಿ, ಟೊಮೆಟೊ ಇಷ್ಟ ಇಲ್ಲ ಅಂದರೆ ನಿಂಬೆ ಹುಳಿಯನ್ನು ಹಾಕ್ಕೊಳ್ಬೋದು. ನಾನು ಟೊಮೆಟೊವನ್ನು ಬಳಸ್ಕೊತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು. ಯಾವಾಗಲೂ ಪಲ್ಯ ಮಾಡುವಾಗ ಖಾರ ಜಾಸ್ತಿ ಹಾಕಬೇಡಿ, ಯಾಕಂದರೆ ಖಾರ ಹೆಚ್ಚಿಗೆ ಇದ್ದರೆ ಪಲ್ಯನ ತಿನ್ಲಿಕ್ಕಾಗೋದಿಲ್ಲ, ಕಡಿಮೆ ತಿಂತೀವಿ. ಸೊ ಇದಕ್ಕೆಲ್ಲ ಖಾರ ಹಾಕ್ಕೊಂಡು ಕಡಿಮೆ ತಿನ್ನೋದನ್ನು ಮಾಡಬಾರ್ದು. ಹೆಚ್ಚಿನ ಪ್ರಮಾಣದಲ್ಲಿ ನಾವು ಈ ಪಲ್ಯವನ್ನು ತಿನ್ಬೇಕಂತ ಹೇಳಿದ್ರೆ ಖಾರ ಕಡಿಮೆ ಇಟ್ಟಾಗ ಜಾಸ್ತಿ ಪಲ್ಯನ ತಿಂತೀವಿ. ತುಂಬ ಖಾರ ಹಾಕ್ಲಿಕ್ಕೆ ಹೋಗ್ಬೇಡಿ. ಅದಕ್ಕೆ ನಾನು ಮೆಣಸಿನ್ಕಾಯಿ ಕಡಿಮೆನೇ ಹಾಕಿದ್ದು. ಸ್ವಲ್ಪ ಬೆಂದರೆ ಸಾಕು, ತುಂಬ ಫ್ರೈ ಮಾಡಿ ಅದು ಬಾಯಿಗೆ ರುಚಿ ಇಲ್ಲದೆ ಇರೋಂಗೆ ಮಾಡ್ಕೋಬೇಡಿ. ಇಷ್ಟು ಬೆಂದರೆ ಸಾಕಾಗತ್ತೆ. ನಾನು ಏನೇ ಪಲ್ಯ ಮಾಡಿದ್ರೂ ಅರ್ಧ ಬೇಯಿಸ್ತೀನಿ ಅಷ್ಟೇ, ತುಂಬ ಅದು ಬೆಂದೋಗೋವರೆಗೂ ಬಿಡೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಓಕೆ, ಪಲ್ಯ ರೆಡಿಯಾಗಿದೆ ನೋಡಿ. ಎಷ್ಟು ಈಸಿಯಾಗಾಯಿತು. 5 ನಿಮಿಷಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀವಿ. ಎಲ್ಲ ಒಳ್ಳೆ ಒಂದು ರುಚಿಕರವಾದ ಪೌಷ್ಟಿಕಾಂಶ ಇರುವಂಥ ಒಂದು ಪಲ್ಯ ರೆಡಿಯಾಗಿದೆ ನೋಡಿ. ಪ್ರತಿಯೊಬ್ಬರೂ ತಮ್ಮ ಊಟದಲ್ಲಿ ಒಂದಲ್ಲ ಒಂದು ಪಲ್ಯಗಳನ್ನು ಬಳಸಲೇಬೇಕು. ಹಾಗೆ ಊಟ ಮಾಡಬಾರ್ದು. ಊಟ ಆಗಲಿ ಟಿಫನ್ ಆಗಲಿ, ನೀವು ರೊಟ್ಟಿನೇ ತಿನ್ನಬೇಕಂತ ಇಲ್ಲ ಪಲ್ಯ ತಿನ್ನಲಿಕ್ಕೆ. ಅನ್ನದಲ್ಲೂ ತಿನ್ಬೋದು, ರುಚಿಗೆ ಟೇಸ್ಟಿಗೆ ಸೈಡಲ್ಲಿ ನಂಚ್ಕೋಬೋದು. ಸಾಮಾನ್ಯ ಪಲ್ಯಕ್ಕಿಂತ ಎಲ್ಲರ ತಟ್ಟೆಲೂ ಬಜ್ಜಿ, ಬೋಂಡ, ಚಿಪ್ಸು ಇವೇ ಇರ್ತವೆ. ರುಚಿಕರವಾದ ನುಗ್ಗೆ ಗಿಡದ ಹೂವಿನಿಂದ ಮಾಡಿದಂಥ ಪಲ್ಯ. ಈ ನುಗ್ಗೆ ಹೂವಿನಿಂದ ಮಾಡಿದ ಪಲ್ಯವನ್ನು ಪ್ರತಿಯೊಬ್ಬರೂ ಸೇವನೆ ಮಾಡಿ. ತುಂಬ ಉಪಯುಕ್ತವಾದಂಥದ್ದು, ದೇಹಕ್ಕೆ ತುಂಬ ಪೌಷ್ಟಿಕಾಂಶವನ್ನು ತರ್ತಕ್ಕಂಥ ಒಂದು ಅಂಶ ಇದರಲ್ಲಿದೆ. ಹಾಗಾಗಿ ಯಾವುದೂ ಸಿಕ್ಕಿಲ್ಲ, ನನಗಾಗಲ್ಲ ಅಂತ ಹೇಳಲಿಕ್ಕೆ ಕಾರಣಗಳು ನೂರಾರಿರುತ್ತೆ. ಆದರೆ ಆರೋಗ್ಯಕ್ಕೋಸ್ಕರ ನಾನು ಏನಾದರೂ ಒಂದು ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರದ್ದೆಲ್ಲ ಸಿಗುತ್ತೆ. ನಮ್ಮ ಕಣ್ಮುಂದೆನೇ ಇದ್ದರೂ ಅದನ್ನು ಬಳಸ್ಕೊಳ್ತಾ ಇರೋದಿಲ್ಲ. ಸೊ ಈ ಥರದ ಐಡಿಯಾಗಳನ್ನು ನಾವು ಕೊಡ್ತಾ ಹೋಗ್ತೀನಿ. ಆದಷ್ಟು ಬಳಸ್ತಾ ಹೋಗಿ ನಿಮ್ಮ ಆರೋಗ್ಯವನ್ನು ನಿಮ್ಮ ಮನೆಯಲ್ಲೇ ಸರಿ ಮಾಡಿಕೊಂಡು ನಿಮ್ಮ ಮನೆಗೆ ನೀವೇ ವೈದ್ಯರಾಗ್ಬೋದು.